ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಇಲ್ಲಿ ತಾಂಡವ್ ಮತ್ತೆ ಭಾಗ್ಯ ಇಬ್ಬರ ಸಂಬಂಧದ ಗುಟ್ಟು ರಟ್ಟಾಗ್ತದ. ಆದಿ ಮುಂದೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬೀಳ್ತಿದ್ದಾರೆ ತಾಂಡವ್ ಮತ್ತೆ ಭಾಗ್ಯ. ಈ ಕಡೆ ಕುಸುಮ ಅವರೇ ಖುಲ್ಲಂ ಖುಲ್ಲ ಸತ್ಯವನ್ನ ಹೊರಗಡೆ ಹಾಕ್ತಿದ್ದಾರೆ. ಹಾಗಿದ್ರೆ ಏನಾಯ್ತಪ್ಪ ಅಂತದ್ದು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಕುಸುಮ ಫ್ಯಾಮಿಲಿ ಆದಿ ಎಲ್ಲರೂ ಕೂಡ ಟ್ರಿಪ್ಗೆ ಹೋಗ್ತಿದ್ದಾರೆ. ಅದಕ್ಕೆ ತಾಂಡವ್ ಮತ್ತೆ Shreshta ಕೂಡ ಜಾಯಿನ್ ಆಗ್ತಾರೆ. ಅದಕ್ಕೆ ಕಾರಣ ಆದೀಶ್ವರ. ಆದೀಶ್ವರೇ ತಾಂಡವ್ಗೆ ಕಾಲ್ ಮಾಡಿ ನೀವು ಕೂಡ ಟ್ರಿಪ್ಗೆ ಬರಲೇಬೇಕು ಅಂತ ಹೇಳ್ತಾರೆ. ಅದಕ್ಕೆ ಕಾರಣ Shreshta. ಯಾಕಂದ್ರೆ Shreshta ಬಂದು ಆದಿ ಮತ್ತೆ ಭಾಗ್ಯ ನಡುವೆ ಒಂದಷ್ಟು ಗಾಸಿಪ್ಗಳು ನಡೀತದೆ ಅಂತ ಗುಸುಗುಸು ಮಾತಾಡ್ತಿದ್ದಾರೆ, ಗಾಸಿಪ್ ಹರಿದಾಡ್ತದೆ ಅನ್ನೋ ಒಂದು ವಿಷಯನ ಹೇಳಿದ್ರಿಂದಾಗಿನ ಇಲ್ಲಿ ತಾಂಡವ್ ಶ್ರೇಷ್ಠನ ಕರ್ಕೊಂಡು ಹೋದ್ರೆ ಫ್ಯಾಮಿಲಿ ಜೊತೆಗೆ ಆಫೀಸ್ ಟ್ರಿಪ್ ಅಂತ ಕೂಡ ಆಗತ್ತೆ ಅಂತ ಆದಿ ಯೋಚನೆ ಮಾಡಿದ್ದೆ. Shreshta ಸಜೆಷನ್ ಅನ್ನ ತಗೊಂಡು ಆ ತಾಂಡವ್ನ ಕೂಡ ಟ್ರಿಪ್ ಕರ್ತಿದ್ದಾರೆ. ಹಾಗಾಗಿ ತಾಂಡವ್ ಇಷ್ಟ ಇಲ್ಲದೆ ಇದ್ರೂ ಕೂಡ ಆದಿ ಬ್ರೋಗೆ ಬೆಲೆ ಕೊಟ್ಟು ಆ ಒಂದು ಟ್ರಿಪ್ಗೆ ಎಂಟ್ರಿ ಕೊಡ್ತಿದ್ದಾರೆ. ಈ ಕಡೆ ತಾಂಡವ್ ಶ್ರೇಷ್ಠನ ನೋಡಿದೆ ಒಂದು ಕ್ಷಣ ಕುಸುಮ ಅವ್ರಿಗೆ ಉಡ್ತೋಗುತ್ತೆ, ಜೊತೆಗೆ ನನ್ನ ಪ್ಲಾನ್ಸ್ ಕೂಡ ಫ್ಲಾಪ್ ಆಗ್ಬೋದು ಅಂತ ಅನ್ಸುತ್ತೆ. ಆದಿ ಮತ್ತೆ ತಾ ಆದಿ ಆದಿ ಮತ್ತೆ ಭಾಗ್ಯನ ಒಂದು ಮಾಡುವುದೇ ಕುಸುಮ ಅವರ ಇಂಟೆನ್ಷನ್ ಆಗಿರುತ್ತೆ. ಬಟ್ ಇಲ್ಲಿ ತಾಂಡವ್ Shreshta ಬರ್ತಿದ್ದ ಬರ್ತಿದ್ದಾಗನೇ ನನ್ನ ಕನಸಿಗೆ ಏನಾದರೂ ಇವರು ಕಲ್ಲು ಹಾಕ್ಬಿಡ್ಬೋದಾ ಅಂತ ಕುಸುಮ ಅವ್ರಿಗೆ ಭಯ ಶುರುವಾಗುತ್ತೆ. ತದನಂತರ ಎಲ್ಲರೂ ಕೂಡ ಸೇರಿಕೊಂಡು ಟ್ರಿಪ್ಪಿಗೆ ಹೋಗ್ತಿದ್ದಾರೆ. ಹೋಗ್ತಾ ಇದ್ದಾರೆ. ಕಡೆ ಆದಿ ಮತ್ತು ಭಾಗ್ಯ ಜೊತೆಯಾಗಿ ಕೂರಿಸ್ಬೇಕು ಅನ್ನೋದು ಕುಸುಮ ಅವರ ಇಂಟೆನ್ಷನ್ ಆಗಿತ್ತು. ಬಟ್ ಇಲ್ಲಿ ಆದಿ ಬೇರೆ ಕಡೆ ಕೂತಿದ್ದಾರೆ. ಈ ಸೊಸೆ ಬೇರೆ ನನ್ನ ಪಕ್ಕನೇ ಬಂದು ಕೂತ್ಕೊಳ್ಳಲ್ಲ, ಆದಿ ಪಕ್ಕ ಕೂರೋದು ಬಿಟ್ಟು ಏನು ಮಾಡಲಿ ನಾನು ಅಂತ ಯೋಚನೆ ಮಾಡ್ತಿದ್ದಾಗೆ ಗಾಡಿ ಕೂಡ ಕೈ ಕೊಡುತ್ತೆ. ಗಾಡಿ ಸ್ಟಾಪ್ ಆಗ್ತಿದ್ದಾಗೆ ಎಲ್ಲರೂ ಕೂಡ ಕೆಳಗಡೆ ಇಳಿತಾರೆ. ಡ್ರೈವರ್ ಗಾಡಿ ಚೆಕ್ ಮಾಡ್ತಿದ್ದಾರೆ. ಆ ಒಂದು ಸಮಯದಲ್ಲಿ ಅಲ್ಲಿಗೆ ಮಯೂರ ಮತ್ತೆ ಕಂಟ್ರಿ ಕಂಟಿ ಎಂಟ್ರಿ ಕೊಡ್ತಿದ್ದಾರೆ. ಮಯೂರ ಮತ್ತೆ ಕಂಟಿ ದಾರಿಲಿ ಹೋಗ್ತಿದ್ದಾಗೆ ಮಯೂರ ಅಲ್ಲಿ ಗಾಡಿ ನಿಂತಿರುವುದನ್ನ ನೋಡಿದ್ದೆ. ಏನಪ್ಪ ಅದು ಗಾಡಿ ಕೈ ಕೊಟ್ಟಿದೆ ಅಂತ ಅನ್ಕೊಂಡಿದ್ದೆ. ಅಣ್ಣ ಅಲ್ಲಿ ನೋಡು ಎಲ್ಲರೂ ಕೂಡ ಎಲ್ಲೋ ಹೋಗ್ತಿದ್ದಾರೆ ಅಂತ ಅನ್ಸುತ್ತೆ, ಫಂಕ್ಷನ್ಗೆ ಗಾಡಿ ಕೈ ಕೊಟ್ಟಿದೆ, ಹೋಗೋಣ ಸರಿ ಮಾಡು ಅಂತ ಹೇಳಿ ಹೇಳ್ತಿದ್ದಾನೆ. ಆದರೆ ನನಗೆ ಇಲ್ಲಿ ತುಂಬಾ ಕೆಲಸ ಇದೆ ಗ್ಯಾರೇಜಲ್ಲಿ, ನಡಿ ಅಂತ ಹೇಳಿದ್ರೆ ನಮ್ಮ ಕುಟುಂಬದವರು ಇದ್ದಿದ್ರೆ ಇದೇ ರೀತಿ ಮಾಡ್ತಿದ್ಯಾ ಅಣ್ಣ ಅಂತ ಮಯೂರ ಕೇಳಿದಾಗ ನನಗೆ ಗಾಡಿ ಎಲ್ಲ ದೊಡ್ಡ ಗಾಡಿ ರೆಡಿ ಮಾಡೋಕೆ ಗೊತ್ತಿಲ್ಲ ಕಣು ಅಂದಾಗ ಗೊತ್ತಾಗುತ್ತೆ ಬಾಣ, ಅದರಲ್ಲಿ ಏನೆಲ್ಲ ಅಂತ ಹೇಳಿ ಕಂಟಿನ ಕರ್ಕೊಂಡು ಮಯೂರ ಜಾಗಕ್ಕೆ ಬರ್ತಾನೆ. ನಮ್ಮಣ್ಣ ಮೆಕ್ಯಾನಿಕ, ನಿಮ್ಗೇನಾದರೂ ಹೆಲ್ಪ್ ಬೇಕಿತ್ತಾ, ಗಾಡಿ ಕೆಟ್ಟು ಹೋಗಿತ್ತಾ ಅಂದಾಗ ಹೌದು ಗಾಡಿ ಕೆಟ್ಟು ಹೋಗಿದೆ ಅಂತ ಹೇಳ್ತಾರೆ. ಈ ಕಡೆ ಡ್ರೈವರ್ನ ಪ್ರಶ್ನೆ ಮಾಡಿದಾಗ ಕಂಟಿ ಈ ಕಡೆ ಸ್ವಲ್ಪ ಚೆನ್ನಾಗಿ ಓಡ್ತಾ ಇತ್ತು, ಏನಾಗಿದೆ ಅಂತ ಗೊತ್ತಾಗ್ತಿಲ್ಲ ಅಂದಾಗ ಇಲ್ಲಿ ಚೆಕ್ ಮಾಡ್ದಂತ ಕಂಟಿ ಫ್ಯೂಸ ಸ್ವಲ್ಪ ಸರಿ ಹೋಗಿರಲಿಲ್ಲ, ಸರಿಪಡಿಸಿದ್ದೀನಿ, ಆದರೆ ಸ್ವಲ್ಪ ಕೈ ಕೊಡುತ್ತೆ, ಮುಂದೆ ಮೆಕ್ಯಾನಿಕ್ ಶಾಪ್ ಇದೆ, ಅಲ್ಲಿ ಹೋಗಿ ರೆಡಿ ಮಾಡಿಸ್ಕೊಳ್ಳಿ, ಖಂಡಿತವಾಗ್ಲೂ ಅಲ್ಲಿರೋರು ರೆಡಿ ಮಾಡಿಕೊಡ್ತಾರೆ, ನನ್ನ ಫ್ರೆಂಡೇ, ನಾನು ಅವ್ರಿಗೆ ಇನ್ಫಾರ್ಮ್ ಮಾಡ್ತೀನಿ ಅಂತ ಹೇಳಿದಾಗ ಸರಿ ಆಯಿತು ಅಂತ ಹೇಳಿ ಆದೀಶ್ವರ್ ದುಡ್ಡು ಕೊಡೋಕೆ ನೋಡ್ತಾರೆ. ನನಗೆ ಯಾವುದೇ ರೀತಿ ದುಡ್ಡು ಬೇಡ ಅಂತ ಹೇಳಿ ಕಂಟಿ ಕೂಡ ಹೇಳ್ತಾರೆ.
ಜೊತೆಗೆ ನಿಮ್ಮ ಫ್ಯಾಮಿಲಿ ನೋಡಿದ್ರೆ ತುಂಬಾ ಖುಷಿ ಆಗ್ತದೆ, ತುಂಬ ದೊಡ್ಡ ಕುಟುಂಬ ಅಲ್ವಾ ನಿಮ್ಮದು ಅಂದಾಗ ನಿಮ್ಮ ಫ್ಯಾಮಿಲಿನೂ ಹೀಗೆ ಇರಬೇಕಲ್ವಾ ಅಂತ ಭಾಗ್ಯ ಕುಸುಮ ಅವರು ಹೇಳಿದಕ್ಕೆ, ಇಲ್ಲ ಅಲ್ಲ, ನಮ್ಮ ಕುಟುಂಬದಲ್ಲಿ ಹೆಣ್ಮಕ್ಳೇ ಇಲ್ಲ, ನಮ್ಗೆ ನಾಲ್ಕು ಜನ ಗಂಡ್ಮಕ್ಳು, ಅಪ್ಪ ಇದ್ದಾರೆ, ಬಟ್ ಅವರಿದ್ರು ಇಲ್ದಾಗ ಅಷ್ಟೆ. ನಮಗೂ ಕೂಡ ನಮ್ಮ ಅಣ್ಣಂಗೆ ಇಂಥದ್ದೇ ಹೆಂಡತಿ ಸಿಗಬೇಕು ಅಂತ ಹೇಳಿ ಅದಕ್ಕೋಸ್ಕರ ಹುಡುಕ್ತಾ ಇದ್ದೀವಿ. ನಿಜವಾಗ್ಲೂ ನಿಮ್ಮನ್ನ ಇಬ್ಬರನ್ನ ಕೂಡ ನೋಡಿದ್ರೆ ಒಳ್ಳೆ ಪೇರ್ ಅನ್ಸುತ್ತೆ, ನಿಮ್ಮ ರೀತಿನೇ ನನ್ನ ಅಣ್ಣ ಅದಕ್ಕೆ ಕೂಡ ಇರಬೇಕು, ನಿಮ್ಮಂಥ ಅಕ್ಕನೇ ನನಗೂ ಕೂಡ ಅದಕ್ಕೆ ಹಾಗೆ ಸಿಗಬೇಕು ಅಂತ ಮಯೂರ್ ಅವರು ಆದಿ ಮತ್ತು ಭಾಗ್ಯ ಬಗ್ಗೆ ಮಾತಾಡ್ತಿದ್ದಾಗಲೇ ನಿಜವಾಗ್ಲೂ ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. Because Mayura ಆದಿ ಮತ್ತು ಭಾಗ್ಯನ ಗಂಡ ಹೆಂಡತಿ ಅಂತ ಭಾವಿಸ್ಬಿಟ್ಟಿದ್ದಾರೆ. ಇತ್ತ ಕಡೆ ಕುಸುಮ ಅವ್ರಿಗಂತೂ ತುಂಬಾನೇ ಖುಷಿ ಆಗ್ತದೆ. ಬಟ್ ಇಲ್ಲಿ ಭಾಗ್ಯ ನಾವಿಬ್ರು ಗಂಡ ಹೆಂಡತಿ ಅಲ್ಲ, ಜಸ್ಟ್ ಫಾರ್ ಫ್ರೆಂಡ್ಸ್ ಅಂತ ಹೇಳ್ತಾರೆ. ತದನಂತರ ಇಲ್ಲಿ ಕಂಟಿ ಅವನು ಗೊತ್ತಾಗಿಲ್ಲ, ತಪ್ಪು ತಿಳ್ಕೊಬೇಡಿ, ಸಾರಿ ಅಂತ ಕೇಳಿದಾಗ ಪರವಾಗಿಲ್ಲ ಬಿಡಿ ಅಂತ ಹೇಳ್ತಾರೆ. ಜೊತೆಗೆ ಇಲ್ಲಿ ಮಯೂರ ಎಮೋಷ್ನಲ್ ಆದಾಗ ನಾವು ಕೂಡ ನಿಮ್ಮದೇ ಕುಟುಂಬ ಅಂತ ಹೇಳ್ತಾರೆ. ಕೊನೆಗೂ ಇಲ್ಲಿ ಸರಿ ಆಯಿತು, ನಾವು ಹೊರಡ್ತೀವಿ ಅಂತ ಹೇಳಿ ಎಲ್ಲರೂ ಕೂಡ ಹೊರಡ್ತಾರೆ. ಆದರೆ ಇಲ್ಲಿ ಭಾ ಕುಸುಮ ಅವರು ಬಂದದ್ದೆ, ನೀವಿಬ್ರು ಆದಿ ಮತ್ತು ಭಾಗ್ಯನ ಗಂಡ ಹೆಂಡತಿ ಅಂತ ಹೇಳಿದ್ದು ನಂಗೆ ತುಂಬಾ ಖುಷಿ ಆಯಿತು ಅಂತ ಹೇಳಿ ಅವ್ರಿಗೆ ಪ್ರೀತಿಯಿಂದ ದುಡ್ಡು ಕೊಟ್ಟು ಅಲ್ಲಿಂದ ಹೋಗ್ತಾರೆ. ಎಲ್ಲರೂ ಕೂಡ ಬಸ್ ಹತ್ಕೊಂಡು ಹೋಗ್ಬೇಕಾದ್ರೆ ಅಲ್ಲಿ ನಿಜವಾಗ್ಲೂ ಕೂಡ ಶಾಕಿಂಗ್ ವಿಷಯ ಕಾದಿದೆ ಕುಸುಮ ಅವ್ರಿಗೆ. Because ಇಲ್ಲಿ ಕುಸುಮ ಅವರು ತನ್ನ ಭಾಗ್ಯ ಮತ್ತು ಆದಿ ಇಬ್ಬರನ್ನ ಕೂಡ ಒಂದ್ ಮಾಡಬೇಕು ಅಂತ ಅನ್ಕೊಂಡಿದ್ದಾರೆ. ಅದಕ್ಕೆ ಕಲ್ಲು ಹಾಕೋ ರೀತಿಯಲ್ಲಿ ಅಲ್ಲಿಗೆ ಸೌಂದರ್ಯ ಎಂಟ್ರಿ ಕೊಡ್ತಿದ್ದಾರೆ. ಮತ್ತೆ ಬಸ್ ನಿಲ್ಲುತ್ತೆ, ಯಾಕಪ್ಪ ನಿಲ್ತು ಅಂತ ಅನ್ಕೊಳ್ಳುವಷ್ಟರಲ್ಲಿ ಅಲ್ಲಿ ಸೌಂದರ್ಯ ಎಂಟ್ರಿ ಕೊಟ್ಟಿದ್ದೆ. ಕುಸುಮ, ಭಾಗ್ಯ, ಆದಿ ಮೂವರು ಕೂಡ ಶಾಕ್ ಆಗ್ತಿದ್ದಾರೆ. ಬಟ್ ಇಲ್ಲಿ ತಾಂಡವ್ಗೆ ಆಕೆ ಯಾರು ಅನ್ನೋದು ಕೂಡ ಗೊತ್ತಿಲ್ಲ. ಹಾಗಾಗಿ ಶ್ರೇಷ್ಠ ಹತ್ರ ಯಾರಿದು ನೀನೇ ಕರ್ಸಿದ್ದ ಅಂತ ಕೇಳ್ತಿದ್ರೆ ನಾನೇನು ಸರ್ವೆ ಮಾಡೋಳ, ಎಲ್ಲದ್ರ ಬಗ್ಗೆ ನಾನು ತಿಳ್ಕೊಳ್ಳೋಕೆ ಅಂದಾಗ ಟ್ರಿಪ್ಪನ್ನ ಹಾಳು ಮಾಡಬೇಕು ಅಂತ ನೀನೇ ಏನೋ ಯಾರೋ ಯಾರನ್ನೋ ಕರ್ಸಿದ್ಯಾ ಅಂತ ಅನ್ಕೊಂಡಿದ್ದೆ ಅಂತ ತಾಂಡವ್ ಹೇಳ್ತಾರೆ. ತದನಂತರ ಇಲ್ಲಿ ಸೌಂದರ್ಯ ನೀವಿಲ್ಲಿ ಅಂತ ಆದಿ ಕೇಳ್ತಿದ್ರೆ, ಅದು ನಾನು ಕೂಡ ನೀವು ಹೋಗೋ ದಾರಿಲೇ ಹೋಗ್ಬೇಕಾಗಿತ್ತು, ನೀವು ಹೋಗೋ ಕಡೆನೇ ನಮ್ಮೂರು ಕೂಡ ಇರುವುದು, ಅದೇ ಕಾರಣಕ್ಕೋಸ್ಕರನೇ ಗೊತ್ತಾಯ್ತು, ಅದಕ್ಕೋಸ್ಕರ ನಿಮ್ಮ ಜೊತೆ ಹೋಗೋಣ ಅಂತ ಬಂದೆ ಅಂತ ಹೇಳ್ತಾರೆ. ಸರಿ ಆಯ್ತು ಅಂತ ಅನ್ಕೋತಾರೆ. ನಂತರ ಇಲ್ಲಿ ಆದೀಶ್ವರ್ ಪಕ್ಕನೇ ಕುತ್ಕೋತಾರೆ. ಇಲ್ಲಿ ಕುಸುಮರು ಭಾಗ್ಯನ ಆದಿ ಪಕ್ಕ ಕೂರಿಸ್ಬೇಕು ಅನ್ಕೊಂಡಿರ್ತಾರೆ. ಬಟ್ ಇಲ್ಲಿ ಸೌಂದರ್ಯ ಬಂದಿದ್ದೆ ಅವ್ರ ಪಕ್ಕ ಕೂತಿರುವುದನ್ನ ನೋಡಿ ಕುಸುಮ ಅವ್ರಿಗೆ ಉರ್ತೋಗುತ್ತೆ. ನಿನ್ಗೆ ಹೇಗಮ್ಮ ಗೊತ್ತಾಯ್ತು ನಾವು ಹೋಗ್ತಿದ್ದೀವಿ ಅಂತ ಅಂದಾಗ ಆದೀಶ್ವರ್ ಅವರೇ ಹೇಳಿದ್ರು ಅಂತ ಸೌಂದರ್ಯ ಹೇಳ್ಬಿಡ್ತಾರೆ. ಈ ಕಡೆ ಆದಿ ನಿಜವಾಗ್ಲೂ ನನ್ಗೆ ಗೊತ್ತಿರ್ಲಿಲ್ಲ ಅಂತ ಕುಸುಮ ಅವ್ರಿಗೆ ಕೈ ಸನ್ನೆ ಮಾಡಿ ತೋರಿಸ್ತಾರೆ. ಸುಮ್ಮನೆ ಬೇಕು ಅಂತ ಹೇಳ್ದೆ, ಆ, ನೀವು ಇಲ್ಲಿ ಹೋಗ್ತಿದ್ರ ಅನ್ನೋದು ಯಾರು ಹೇಳಿದ್ರು ಹೇಗೆ ಎಲ್ಲವೂ ಕೂಡ ನಿಮಗೆ ಮುಂದೆ ಗೊತ್ತಾಗತ್ತೆ, ನಿಮ್ಗೊಂದು ಫೋನ್ ಬರತ್ತೆ, ಇನ್ನೂ ಕೂಡ ಬಂದಿಲ್ವಾ ಅಂದಾಗ ಇಲ್ಲ ಅಂತಿದ್ದಾಗ ಮೀನಾಕ್ಷಿ ಅವರು ಕರೆ ಮಾಡ್ತಾರೆ. ಮೀನಾಕ್ಷಿ ಅವರು ಕಾಲ್ ಮಾಡಿದ್ದೆ, ಇಲ್ಲಿ ಆದಿ ಬಂದು ಹುಡುಗಿ ಬಂದ್ಲು ಹತ್ತಿಸ್ಕೊಂಡ್ರೆ ಅಂದಾಗ ಹೌದು ಆಕೆ ಹೇಗೆ ನಿಮಗೆ ಗೊತ್ತು ಅಂದಾಗ ನನಗೆ ತುಂಬ ಚೆನ್ನಾಗಿ ಗೊತ್ತದ, ನಮ್ಮದೇ ಲೇಡೀಸ್ ಮೆಂಬರ್ಸ್ನ ಆ ಮೆಂಬರ್ ಕೂಡ ಆಕೆ, ಅವರು ಊರಿಗೆ ಹೋಗ್ಬೇಕಿತ್ತು, ಹಾಗಾಗಿ ನೀವು ಕೂಡ ಹೋಗ್ತಿದ್ರ ಅವ್ರ ಜೊತೆನೇ ಹೋಗಿ ಬನ್ನಿ ಅಂತ ನಾನೇ ಕಳಿಸ್ಕೊಟ್ಟೆ ಅಂತ ಹೇಳ್ತಾರೆ ಮೀನಾಕ್ಷಿ ಅವರು. ಸರಿ ಆಯಿತು ಅಂತ ಆದೀಶ್ವರ್ ಕಾಲ್ ಕಟ್ ಮಾಡ್ತಾರೆ. ಈ ಕಡೆ ಮೀನಾಕ್ಷಿ ಅವರು ಇವತ್ತು ಟ್ರಿಪ್ಪಿಗೆ ಬರ್ತಿದ್ದಾಳೆ, ನಾಳೆ ನಿನ್ನ ಲೈಫ್ ಲಾಂಗ್ ನಿನ್ನ ಜೊತೆ ಸಂಗಾತಿಯಾಗಿರ್ತಾಳೆ ಅಂತ ಹೇಳಿ ಮೀನಾಕ್ಷಿ ಅವರು ಅನ್ಕೊಂಡು.
ತದನಂತರ ಇತ್ತ ಕಡೆ ತನ್ಮಯಿ ಹಾಡು ಹಾಕಿ ಅಂತ ಹೇಳಿ ಸಾಂಗ್ ಹಾಕಿಸ್ಕೊಂಡಿದ್ದೆ, ಚೆನ್ನಾಗಿ ಡ್ಯಾನ್ಸ್ ಮಾಡ್ತಿದ್ದಾರೆ. ಇದರ ನಡುವೆ ಇಲ್ಲಿ ಆದಿ ಮತ್ತೆ ಭಾಗ್ಯ ಬಗ್ಗೆ ಕನ್ಸು ಕಾಣೋಕೆ ಹೊರಟೆ ಬಿಟ್ರು ಕುಸುಮ ಅವರು. ಇಲ್ಲಿ ಆದಿ ಮತ್ತೆ ಭಾಗ್ಯ ಇಬ್ರು ಕೂಡ ಒಟ್ಟಿಗೆ ಡ್ಯಾನ್ಸ್ ಮಾಡ್ತಿರೋ ರೀತಿ ಕನ್ಸು ಕಂಡದೆ ಕೊನೆಗೂ ಇಲ್ಲಿ ಬೆಳಗಿನ ಕನಸು ಖಂಡಿತ ನಿಜ ಆಗತ್ತೆ ಅಂತ ಕುಸುಮ ಅವ್ರು ತುಂಬಾನೇ ಖುಷಿ ಪಡ್ತಾರೆ. ಬಟ್ ಈ ಹುಡುಗಿ ಇದ್ದಷ್ಟು ತೊಂದರೆ ಆಗತ್ತೆ ಅಂತ ಅನ್ಕೊಂಡಂಥವ್ರು ನಂಗೆ ವೊಮಿಟ್ ಆಗ್ತದೆ ಅಂದಾಗ ಭಾಗ್ಯ ಇಲ್ಲಿ ಕೂತ್ಕೊಳ್ಳಿ ಅಂತಾರೆ. ಬೇಡ ಬೇಡ, ನಾನು ಆದಿ ಜಾಗದಲ್ಲಿ ಹೋಗಿ ಕುತ್ಕೋತೀನಿ, ಆದಿ ನೀನು ಇಲ್ಲಿಗೆ ಬಂದ್ಬಿಟ್ರೆ ಫ್ರೆಂಡು ನಾನಲ್ಲಿ ಹೋಗಿ ಕುತ್ಕೋತೀನಿ ಅಂದಾಗ ಆದಿ ಅವರು ಭಾಗ್ಯ ಹತ್ರ ಬಂದು ಕುತ್ಕೋತಾರೆ. ಈ ಕಡೆ ಕುಸುಮ ಅವರು ಕಿಟಕಿ ಹತ್ರ ಹೋಗಿ ಕುತ್ಕೋತಾರೆ ಆದಿ ಜಾಗದಲ್ಲಿ. ನಾನು ಕೂಡ ಆ ಕಡೆ ಹೋಗ್ತೀನಿ ಅಂತ ಹೇಳಿ ಸೌಂದರ್ಯ ಹೇಳಿದ್ರೆ, ಇಷ್ಟು ಮುದ್ದಾಗಿದೆಯಾ ನೀನು, ನನ್ನ ಪಕ್ಕನೇ ಕುತ್ಕೋಬೇಕು, ಮಾತಾಡಬೇಕು ನಾನು ನಿನ್ನ ಜೊತೆ ಅಂತ ಹೇಳಿ ಕುಸುಮ ಅವರು ಸೌಂದರ್ಯನ ತಡೀತಾರೆ. ಕೊನೆಗೂ ಇಲ್ಲಿ ಕುಸುಮ ಅವ್ರು ಏನೋ ಮಾಡ್ತಿದ್ದಾರೆ ಅಂತ ಶ್ರೇಷ್ಠಾಗಿ ಅನಿಸ್ತದ. ಈ ಕಡೆ ಭಾಗ್ಯ ಮತ್ತೆ ಆದಿ ಇಬ್ರು ಕೂಡ ಕಸಬಿಸಿಗೆ ಒಳಗಾಗ್ತಿದ್ದಾರೆ. Because ಈಗ ತಾನೇ ಮಯೂರ ಅವ್ರ ಬಗ್ಗೆ ಗಂಡ ಹೆಂಡತಿ ಅಂತ ಹೇಳಿದ್ರು, ಅದೇ ನೆನಪಾಗ್ತಿರುತ್ತೆ ಅವ್ರಿಗೆ. ತದನಂತರ ಗಾಡಿ ನ ಮಧ್ಯದಲ್ಲಿ ನಿಲ್ಲಿಸಿ ಎಲ್ಲರೂ ಕೂಡ ಊಟ ತಿಂಡಿ ಮಾಡ್ತಿರ್ತಾರೆ. ಆ ಒಂದು ಟೈಮಲ್ಲಿ ಶ್ರೇಷ್ಠ ಏನೋ ಟ್ರಿಗರ್ ಮಾಡ್ತಾರೆ ಕುಸುಮ ಅವ್ರನ್ನ. ಆಗ ಕುಸುಮ ಅವರು ರೊಚ್ಚಿಗೆದ್ದದ ಈ ತಾಂಡವ್ ನನ್ನ ಮಗ, ಬೇರೆ ಇನ್ಯಾರೂ ಅಲ್ಲ ಅವನು, ಅವನು ನನ್ನ ಸುಸೆ ಭಾಗ್ಯ ಗಂಡ ಅಂತ ಹೇಳಿ ಹೇಳ್ತಿದ್ದಾರೆ. ಈ ಕಡೆ ಭಾಗ್ಯ ತಾಂಡವ್ ಇಬ್ರು ಕೂಡ ಶಾಕ್ ಆಗ್ತಿದ್ದಾರೆ. ಇಲ್ಲಿ ಆದಿ ಇದ್ದಾರೆ, ಅವ್ರ ಮುಂದೆನೆ ಸತ್ಯ ಹೇಳ್ಬಿಟ್ರಲ್ಲಪ್ಪ ಅಂತ ಹೇಳಿ. ಆ ಕಡೆ ಏರ್ಪೋರ್ಡನ್ನು ಹಾಕೊಂಡಿರ್ತಕ್ಕಂಥ ಆದೀಶ್ವರ್ಗೆ ಏನೋ ನಡೀತದೆ ಅಂತ ಗೊತ್ತಾಗುತ್ತೆ, ಬಟ್ ಏನು ವಿಷಯ ಅನ್ನೋದು ಗೊತ್ತಾಗೋದಿಲ್ಲ. ಕೊನೆಗೂ ಸತ್ಯ ರಿವೀಲ್ ಬಾ ಆಗ್ಬೇಕಾಗಿರೋದು ಪೋಸ್ಟ್ಪೋನ್ ಆಗತ್ತೆ, ಶ್ರೇಷ್ಠ ಪ್ಲಾನ್ ಫ್ಲಾಪ್ ಆಗುತ್ತೆ. ಈ ಒಂದು ಟ್ರಿಪ್ಪಲ್ಲಿ ಖಂಡಿತವಾಗ್ಲೂ ಆದಿ ಭಾಗ್ಯಗೆ ಫಿದಾ ಆಗ್ತಾರೆ. ಮತ್ತೇನೇನಾಗುತ್ತೆ ಮುಂದಿನ ವಿಡಿಯೋದಲ್ಲಿ.